ವತಿಯಿಂದ ಆಶ್ರಯ ಜನಗಳಿಗೆ ಸೈಟ್ ಕೊಡೋದು, ಉಚಿತವಾಗಿ ನಿವೇಶನ ಕೊಡುವಂತ ಒಂದು ಪವಿತ್ರ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪ್ರೇಮ ಅವರೇ, ತಹಸೀಲ್ದಾರ್ ಅವರೇ, ಇಒ ಅವರೇ ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ಗೌರವಾನ್ವಿತ ಈ ಗ್ರಾಮ ಪಂಚಾಯಿತಿಯ ಈ ಬಡಾವಣೆ ನಿರ್ಮಾಣಕ್ಕೆ ಕಾರಣಕರ್ತರಾದ ಸದಸ್ಯರೇ, ಒಂದ್ ನಿಮಿಷ ಕುತ್ಕೊಳ್ಳಪ್ಪ, ಎಲ್ಲಾರ್ದು ನಾನು ಇಸ್ಕೊಳ್ತೀನಿ. ಮುಖಂಡರಾದ ಚಿಕ್ಕಬಳ್ಳಿ ಕೃಷ್ಣಪ್ಪನವರೇ, ಉಮೇಶ್ ಅವರೇ, ತ್ಯಾಗರಾಜ್ ಅವರೇ, ಲೋಕಿ ಅವರೇ, ದ್ಯಾವಪ್ಪ ಅವರೇ, ಶಂಕರಣ್ಣವರೇ, ನಮ್ಮ ಜಯರಾಮಣ್ಣವರೇ, ಆಮೇಲೆ ಎಲ್ಲ ವೇದಿಕೆ ಮೇಲಿರುವಂತ ಎಲ್ಲ ಗೌರವಾನ್ವಿತ ಮುಖಂಡ್ರೆ, ತಾಯಂದ್ರೆ, ಹಿರಿಯರು, ಇವತ್ತೊಂದು ಅಲ್ಲೇಗೆರೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಒಂದು ಪವಿತ್ರವಾದ ಕೆಲಸ ಇವತ್ತಾಗಿದೆ. ಯಾರಿಗೆ ಮನೆ ಇಲ್ಲ ಅಂತ ಅವ್ರಿಗೆ ಮನೆಯನ್ನ ಕಲ್ಪಿಸೋದು ಪ್ರತಿ ಸರ್ಕಾರ, ಪ್ರತಿ ಗ್ರಾಮ ಪಂಚಾಯಿತಿಯ ಮತ್ತು ಪ್ರತಿ ಶಾಸಕನ ಅದು ಅವನ ಹಕ್ಕು. ಮತ್ತೆ ಯಾರು ಮನೆ ಇಲ್ಲದೆ ವಾಸ ಮಾಡಬಾರದು ಅನ್ನೋದು ಈ ದೇಶದ ಒಂದು ಕಾನೂನು. ನಿಮಗೆಲ್ಲ ಮನೆ ಕೊಡಬೇಕು, ಸೈಟ್ ಕೊಡಬೇಕು ಅನ್ನೋದು ನಮ್ಮ ಸರ್ಕಾರದ ಒಂದು ಧ್ಯೇಯ ಕೂಡ. ಅದರ ಭಾಗವಾಗಿ ಇವತ್ತು ನಿಮಗೆ ಸೈಟನ್ನು ಕೊಡೋದಕ್ಕೆ ಶಿಲಾನ್ಯಾಸವನ್ನ ಹಾಕಿದ್ದೀವಿ. 2002, ಈಗ 2026, 24 ವರ್ಷದಿಂದ ಪಾಪ ನೀವು ಸೈಟ್ ಆಗುತ್ತೆ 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 ಅಂತ ಕಾಯ್ದ್ರಿ. ಇವತ್ತು ಅದಕ್ಕೊಂದು ಗಳಿಗೆ ಕೊಡ್ಬೋದು. ನಮ್ಮ ಜಯರಾಮಣ್ಣ, ಕೃಷ್ಣಣ್ಣ, ತ್ಯಾಗರಾಜು, ಉಮೇಶ್ ಎಲ್ಲ ನಾನು ಶಾಸಕನಾದ ನಂತರ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬಂದರು, ಇವರಿಗೆಲ್ಲ ಸೈಟ್ ಕೊಡಲೇಬೇಕು ಅಂತ. ಅದು ತೆಗಿಯಕ್ಕೆ ನೋಡಿದ್ರೆ 108 ಗಂಟೆಗಳು ಅದಕ್ಕೆ ನಂದು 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 ಅಂತ. ಈಗಲೇನಾಗಿದೆ ಈ ಮಂಡ್ಯದಲ್ಲಿ ನಾನು ಅಬ್ಸರ್ವ್ ಮಾಡಿದಂಗೆ, ಯಾವುದೋ ಕಾಲದಲ್ಲಿ ಸರ್ಕಾರಿ ಜಾಗನ ಯಾರಿಗೋ 10 ಗುಂಟೆ ಅವ್ರಿಗೆ ಏನಾಗಿರುತ್ತದೋ ಸ್ಯಾಂಕ್ಷನ್ ಆಗಿರುತ್ತೆ, ಅವನು 2 ಎಕರೆ ಒಳಗಡೆ ಒತ್ತುತ್ತಾ ಇರ್ತಾನೆ. 10 ಗುಂಟೆಗೆ 2 ಎಕರೆನೂ ಪಕ್ಕದಲ್ಲಿ. ಇದು ಇಡೀ ಮಂಡ್ಯದಲ್ಲಿ ನಮ್ಮ ಗಣಗಾಯಿಂದ ಹಿಡಿದು ಇಡೀ ಮಂಡ್ಯದಲ್ಲಿ ನಡೀತಾ ಇರುವಂತ ವ್ಯವಸ್ಥೆ. ಅವರು ಸರ್ಕಾರಿ ಜಾಗನ ನಮ್ಮದೇ ಅಂದ್ಕೊಂಡು ಅವ್ರು ಬಿಡಲ್ಲ. ಬಿಡದೆ ಹೋದ್ರೆ ಬಡವರಿಗೆ ಸೈಟ್ ಕೊಡೋಕ್ಕಾಗಲ್ಲ, ಸ್ಮಶಾನ ಮಾಡೋಕ್ಕಾಗಲ್ಲ, ರಸ್ತೆ ಮಾಡೋಕ್ಕಾಗಲ್ಲ. ಇವತ್ತು ಎಷ್ಟೋ ಊರುಗಳಲ್ಲಿ ಸತ್ತಾಗ ನೆಮ್ಮದಿಯಾಗಿ ಉಣೋದಕ್ಕೂ ಜಾಗನ ಯಾರು ಬಿಟ್ಕೊಡ್ತಾ ಇಲ್ಲ. ಈಗ ನಿಮಗೊಂದು ಅರ್ಥ ಆಗ್ಬೇಕು, ಸರ್ಕಾರಿ ಜಾಗ ಅಂದ್ರೆ ಅದು ನಮ್ದು ಜಾಗ ಅಲ್ಲ, ಎಲ್ಲರ ಜಾಗ ಅಂತ. ಎಲ್ಲರ ಜಾಗ, ಎಲ್ಲರಿಗೂ ಕುಡಿಯೋ ನೀರಿಗೆ ಟ್ಯಾಂಕ್ ಕಟ್ಟೋ ಜಾಗ, ನಿಮ್ಮ ಮಕ್ಕಳನ್ನ ಓದಿಸೋಕೆ ಶಾಲೆ ಕಟ್ಟೋ ಜಾಗ, ಆಸ್ಪತ್ರೆ ಜಾಗ, ಕರೆಂಟ್ಗೆ ವಿದ್ಯುತ್ ನೀಡೋದಕ್ಕೆ ಜಾಗ, ಯಾರಿಗೆ ಮನೆ ಇಲ್ಲ ಬಡವ್ರಿಗೆ ಕೊಡುವಂತ ಜಾಗ, ಸ್ಮಶಾನ ನಿರ್ಮಾಣ ಮಾಡೋದಕ್ಕೆ ಜಾಗ. ನೀನು 10 ಗುಂಟೆಗೆ 1 ಗುಂಟೆ ಒತ್ತುವರಿ ಮಾಡ್ಕೊಂಡಿದ ತಕ್ಷಣ ನಿನಗೇನು 50 ಏನೋ ಮೂಟೆ ಅಕ್ಕಿ ಬರಲ್ಲ. ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ, ರೋಡ್ ಮಾಡ್ಬೇಕಾದ್ರೆ ನಿಮ್ಮ ಗದ್ದೆ ಪಕ್ಕದಲ್ಲಿ 10 ಅಡಿ ಜಾಗ ಬಿಡಿ, ಒಳ್ಳೆ ರೋಡ್ ಮಾಡ್ತೀವಿ ಅಂತ ಬಿಡೋದೇ ಇಲ್ಲ. ಎಲ್ಲ ದೊಣ್ಣೆ ಹಿಡ್ಕೊಂಡೇ ನಿಂತಿರ್ತಾರೆ ಕಾಂಟ್ರಾಕ್ಟರ್ ಮೇಲೆ, ಇಂಜಿನಿಯರ್ ಮೇಲೆ, ಆಫೀಸರ್ಸ್ ಮೇಲೆ. 10 ಕುಂಟೆ ನಿಮ್ ಜಾಗ ಬಿಟ್ರೆ 5 ಅಡಿ 5 ಮೀಟರ್ ರೋಡ್ ಮಾಡಿಕೊಟ್ರೆ ಅಲ್ಲಿ ಒಳ್ಳೆ ಟಾರ್ ರೋಡ್ ಆದ್ರೆ ನಿಮ್ದೇ ವ್ಯಾಲ್ಯೂ 50,000 ರೂಪಾಯಿದು 2 ಲಕ್ಷ ಆಗ್ತದೆ. ಅದಕ್ಕೆ ಜೀವಂತ ಉದಾಹರಣೆ ಅಲ್ಲೆಗೆರೆ ಪಕ್ಕದಲ್ಲಿ 20 ಕೋಟಿ ರೂಪಾಯಲ್ಲಿ ಮಾಡಿರೋ ರಸ್ತೆ. ಅವರು ಎಲ್ಲ ರೈತರು ಜಾಗ ಬಿಟ್ಟಿದ್ದಕ್ಕೆ ಎಷ್ಟು ದೊಡ್ಡ ರಸ್ತೆ ಮಾಡಿದ್ವಿ, ನಿಮ್ಗೊಂಥರ ಹೈವೇ ಆದಂಗಾಗಿದೆ, ರಿಂಗ್ ರೋಡ್ ಆದಂಗಾಗಿದೆ. ನೀವು ಜಾಗ ಬಿಟ್ಟಷ್ಟು ರಸ್ತೆ ಆದ್ರೆ ನೀವೇ ಬೆಳೆಯುವಂತ ಉತ್ಪನ್ನಗಳನ್ನ ಮಾರುಕಟ್ಟೆ ತಗೊಂಡು ಹೋಗಕ್ಕೆ, ನಿಮ್ದೇ ಗಾಡಿ ಹೋಗಕ್ಕೆ ಅನುಕೂಲ ಆಗ್ತದೆ. ನಿಮ್ದೇ ಪೆಟ್ರೋಲ್ ಉಳಿಯೋದು, ನಿಮ್ದೇ ಟೈಮ್ ಉಳಿಯೋದು, ನಿಮಗೆ ಲಾಭ ಆಗೋದು. ಇದನ್ನ ರೈತರುಗಳು ಅರ್ಥ ಮಾಡ್ಕೋಬೇಕು. ಇನ್ನ ಈ 24 ವರ್ಷ ಎಷ್ಟು ಸೈಕಲ್, ಎಷ್ಟು ತಹಸೀಲ್ದಾರು, ಎಷ್ಟು ಪಂಚಾಯತಿ ಮೆಂಬರ್ಗಳು, ಎಷ್ಟು ಪಂಚಾಯತಿಯವರು ಬದಲಾಗಿ ಕೊನೆಗೆ ಜಯರಾಮಣ್ಣವರ ಧರ್ಮಪತ್ನಿ ಜಯರಾಮಣ್ಣ, ನಾನು ಇಳಿಯೋ ಅಷ್ಟರಲ್ಲಿ ನನ್ನ ಜನಕ್ಕೆ ನಮ್ಮ ಚಿಕ್ಕಬಳ್ಳಿ ಕೃಷ್ಣಪ್ಪ, ಉಮೇಶ್ 3 ಜನ ನಮ್ಮ ಬೋರ್ಡ್ ಇಳಿಯೋಷ್ಟರಲ್ಲಿ ನಾವು ಇವರು ಸೈಟ್ ಕೊಡ್ಲೇಬೇಕು ಅಂತ ನನ್ನ ಮೇಲೆ ಒತ್ತಡ ಹಾಕಿ ಆಫೀಸರ್ಸ್ ಹತ್ರ ಮಾತಾಡಿಸಿ, ತಹಸೀಲ್ದಾರು, EO ಇದಕ್ಕೆ ನಿಮಗೆ ಸಪೋರ್ಟ್ ಮಾಡಿ, DC ಅವ್ರು ಸಪೋರ್ಟ್ ಮಾಡಿ ನಿಮಗೆ ಇವತ್ತು ಈ ಸೈಟನ್ನ ಕೊಡುವಂತ ಸುವರ್ಣ ದಿನ ನಿಮಗೆ ಬಂದಿದೆ. ಅದಕ್ಕೆ ಅವರೆಲ್ಲರಿಗೂ ನನ್ನ ಪರವಾಗಿ ಒಂದು ಚಪ್ಪಾಳೆ ಹೊಡಿ. ಈಗ ಆಯ್ತಮ್ಮ, ಕೂತ್ಕೋ ಕೂತ್ಕೋ ಕೂತ್ಕೋ. ಈಗ 120 ಸೈಟ್ಗಳನ್ನ ಇಲ್ಲಿ ಹಂಚಿಕೆ ಮಾಡ್ತೀವಿ. 80 ಈಗ ಕ್ಲಿಯರ್ ಆಗಿದೆ. ಹಕ್ಕುಪತ್ರ ಇನ್ನೊಂದು ತಿಂಗಳಲ್ಲಿ ಹಕ್ಕುಪತ್ರ ರೆಡಿ ಆಗ್ತದೆ. ರೆಡಿ ಈಗ ಒಂದೆರಡು ಮೂರು ಡಾಕ್ಯುಮೆಂಟ್ಸ್ ಕೊಡಬೇಕು. ಅದರಿಂದ DC officer ನೀವಲ್ಲ, ಅದು ಹಕ್ಕುಪತ್ರ 80 ರೆಡಿ ಆಗುತ್ತೆ. ಇನ್ನ 40ರಲ್ಲಿ 20ಕ್ಕೆ ಡಾಕ್ಯುಮೆಂಟ್ಸ್ ಬಂದಿದೆ, ಅದಕ್ಕೂ ರೆಡಿ ಆಗುತ್ತೆ. ಇನ್ನ 20ಕ್ಕೆ ಕೆಲವರು ಡಾಕ್ಯುಮೆಂಟ್ಸ್ ಗಳನ್ನ ಕೊಡಬೇಕು, ಜಾತಿ ಸರ್ಟಿಫಿಕೇಟ್ ಗಳನ್ನ ಕೊಡಬೇಕು. ಕೊಟ್ಟಿದ ತಕ್ಷಣ ಆ 20 ರೆಡಿ ಆಗುತ್ತೆ. ಅದನ್ನ ಬೇಗ ಒಂದು 10-15 ದಿನದೊಳಗಡೆ ಅದನ್ನು ನೀವು ಕೊಡಿ. ಆ 120ನ್ನು ಒಟ್ಟಿಗೆ ನಿಮಗೆ ನಾನೇ ನಿಮ್ಮ ಮನೆ ಬಾಗಿಲು ಬಂದು ನಿಮಗೆ ಹಕ್ಕುಪತ್ರವನ್ನ ಕೊಡ್ತೀನಿ. ಮತ್ತೆ ಇಲ್ಲಿ ರವಿಕುಮಾರ್ ಬಡಾವಣೆ ಅಂತ ಇಟ್ಟಿದ್ರೆ ನಾನೊಂದು 10 ಸರಿ ಗಲಾಟೆ ಮಾಡಿದ್ದೆ, ನನ್ನ ಹೆಸರು ಇಡೋದು ಬೇಡ, ಇದು ಸರಿ ಬರಲ್ಲ, ಇಲ್ಲ ನಿನ್ನ ಹೆಸರೇ ಇಡಬೇಕು ಅಂತ ಹೇಳಿ ಜಯರಾಮಣ್ಣ, ನಮ್ಮ ಕೃಷ್ಣಪ್ಪ ಮತ್ತೆ ಉಮೇಶು ಹಠ ಹಿಡ್ಕೊಂಡು ಮಕ್ಕಳ ತರ ಹಠ ಹಿಡಿದು ಪಂಚಾಯತ್ ರೆಸಲ್ಯೂಷನ್ ಮಾಡಿಸಿ ಇವತ್ತು ನನ್ನ ಕೈಲೇ ಉದ್ಘಾಟನೆ ಮಾಡಿಸಿದ್ರೆ ಅವರಿಗೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇವತ್ತೇನಾಗಿದೆ, ಬೂತ್ನೂರಲ್ಲಿ ಕಳೆದ ವರ್ಷ 100 ಸೈಟ್ಗಳನ್ನ ಬಹಳ ಹೋರಾಟಗಾರರು ಅವರ ಜೀವನವನ್ನೇ ಪಣಕ್ಕಿಟ್ಟು ಹೋರಾಟ ಮಾಡಿ, ನಮ್ಮ ಇಲ್ಲೇ ಇವರು ಅವರೇ ಪಾಪ ಪತ್ರಕರ್ತರು ಮತ್ತೆ ಹೋರಾಟ, ಇವರು ನಮ್ಮಲ್ಲಿ ಸತೀಶ, ಇವರೆಲ್ಲ ಹೋರಾಟ ಮಾಡಿ ಬಡವರಿಗೆ 120 ಸೈಟನ್ನ ನನ್ನ ಕೈಯಲ್ಲೇ ಹೋದ ಬೂದನೂರು ಉತ್ಸವದಲ್ಲಿ ಕೊಡಿಸೋದು. ಈಗ ಇನ್ನ 50 ಹಕ್ಕುಪತ್ರವನ್ನ ನನ್ನ ಕೈಯಲ್ಲೇ ಕೊಡಿಸೋದಕ್ಕೆ 23ನೇ ತಾರೀಕು ರೆಡಿ ಮಾಡಿಕೊಂಡವ್ರೆ. ಅಲ್ಲೂ ಕೂಡ ರವಿಗೂಡು ಅಂತ ಪಾಪ ಅವರು ನನ್ನ ಹೆಸರೇ ಇಟ್ಟು ಮನೆ ಮನೆಗೆ ಒಂದೊಂದು ಬೋರ್ಡ್ ಬೇರೆ ಹಾಕೊಂಡಿದ್ದಾರೆ.
ಇವತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲೂ ಯಾರಿಗೆ ಮನೆ ಇಲ್ಲ, ಯಾರಿಗೆ ಜಾಗ ಇಲ್ಲ, ನೈಜ ಫಲಾನುಭವಿಗಳು ಯಾರು ದಬ್ಬಾಳಿಕೆ ಮಾಡಿ ಎರಡೆರಡು ಸೈಟ್ ತಗೊಳ್ಳೋದಕ್ಕೆ ಬಿಡೋದಿಲ್ಲ. ನೈಜ ಫಲಾನುಭವಿಗಳಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿ ಈಗಾಗಲೇ 10 ಮೀಟಿಂಗ್ಗಳನ್ನ ನಾನು, DC ಅವರು, EO ಅವರು, RI, tahsildar, PDOಗಳನ್ನ ಕೂರಿಸ್ಕೊಂಡು ಕಳೆದ ಬಾರಿ ಇದ್ದಂತ ಶಿವಕುಮಾರ್ ಬೀರಾದರು, ಈಗ ಬಂದಿರುವಂತ ವಿಶ್ವನಾಥ್ ಇಬ್ಬರ ಜೊತೆಯಲ್ಲೂ 2.5 ವರ್ಷದಲ್ಲಿ 10 ಮೀಟಿಂಗ್ ಅನ್ನ ಮಾಡಿದ್ವಿ. ಈಗಾಗಲೇ ಕೆಲವು ಕಡೆ ಜಾಗಗಳನ್ನ ಗುರುತಿಸಿದ್ವಿ. ಉಲ್ವಾನದಲ್ಲಿ 8.5 ಎಕರೆ ಜಾಗವನ್ನ ಗುರುತಿಸಿ 550 ಜನಕ್ಕೆ ಸೈಟ್ ಕೊಡೋದಕ್ಕೆ ಇನ್ನ ಒಂದು ತಿಂಗಳಲ್ಲಿ ಆ ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ. ಬಸರಾಳಲ್ಲಿ 2 ಎಕರೆ ಹುಡುಕಿದೀವಿ, ಉಪ್ಪರ್ಕ್ನಲ್ಲಿ 2 ಎಕರೆಯನ್ನ ಹುಡುಕಿದೀವಿ ಬಡವರಿಗೆ ಸೈಟ್ ಹಂಚೋದಕ್ಕೆ. ಆ ಕಾರ್ಯನೂ ಒಂದ್ 2-3 ತಿಂಗಳಲ್ಲಿ ಮುಗಿಸ್ತೀವಿ. ಅಲ್ಲೇಗರೆಯಲ್ಲಿ ಇನ್ನೇ ಯಾರಿಗೆ ಸೈಟ್ಗಳು ಇಲ್ಲ ಅವ್ರಿಗೆ ಕೊಡೋದಕ್ಕೆ ತಂದಾಯಕನ ದೊಡ್ಡಿಯಲ್ಲಿ 2 ಎಕರೆ ಗ್ರಾಮ ಠಾಣ ಜಾಗನ ಹುಡುಕಿದೀವಿ. ಅದ್ರ ಜೊತೆಗೆ 8 ಎಕರೆ ಸರ್ಕಾರಿ ಬೀಳಿದೆ, ಅದು ನ್ಯಾಚುರಲ್ ಬೀಳ್ ಅಂತ ತಹಸೀಲ್ದಾರ್ ಅವರೇ. ಈ 10 ಎಕರೆಯಲ್ಲೂ ಕೂಡ ಬಡವರಿಗೆ ಒಂದು 500 ಜನಕ್ಕೆ ಸೈಟ್ ಆಗ್ತದೆ. ಆ ತಂದಾಯಕನ ದೊಡ್ಡಿಯಲ್ಲಿ ನಿಮಗೆ ಸುಸಜ್ಜಿತವಾದ ಬಡಾವಣೆ ಮಾಡಿ ಸೈಟ್ ಅನ್ನು ಹಂಚ್ತೀವಿ. ಯಾರಿಗೆ ಸೈಟ್ ಇಲ್ಲ, ನೈಜ ಫಲಾನುಭವಿಗಳು PDOಗಳ ಹತ್ರ ನಿಮ್ಮ ಏನು ಅಪ್ಲಿಕೇಶನ್ ಅನ್ನ, ಅರ್ಜಿಯನ್ನ ಕೊಡಿ. ಯಾರಿಗೆ ಸೈಟ್ ಇಲ್ಲ, ಯಾರ ಮಾತನ್ನು ನಾನು ಕೇಳೋದಿಲ್ಲ. ಆಯ್ಕೆಯನ್ನ ಯಾರಿಗೆ ಸೈಟ್ ಇಲ್ಲ ಅಂತ ಬಡವರಿಗೆ. ಇವತ್ತೇನಾಗಿದೆ, ಇಲ್ಲಿ ಕೂಡು ಕುಟುಂಬಗಳು ಮೊದಲೆಲ್ಲ 30-40 ವರ್ಷದಲ್ಲಿ ಎಲ್ಲ ಒಂದೇ ಮನೆಯಲ್ಲಿದ್ರು. ಈಗ ಪಾಪ ಎಲ್ಲ ಮಕ್ಕಳಾಗಿ ಮೊಮ್ಮಕ್ಕಳಾಗಿ ಎಲ್ಲ ದೊಡ್ಡ ದೊಡ್ಡವರಾಗಿ ಹಬ್ಬ ಮಾಡಕ್ ಬಂದ್ರು ಒಂದು ದೀಪ ಹಚ್ಚಕ್ಕೆ ಮನೆ ಇಲ್ಲ, ನಮ್ಗೆ ಸೈಟ್ ಬೇಕು, ಮನೆ ಬೇಕು ಅನ್ನೋದು ಈ ಒಕ್ಕಲಿಗ ಮತ್ತೆ ಹಲವು ಎಲ್ಲ ಜಾತಿಯ ಜನಗಳಲ್ಲಿ ಏನು ಅಂತ ಹೇಳಿದ್ರೆ ದೊಡ್ಡ ಕುಟುಂಬಗಳಾಗಿವೆ, ನಮಗೆ ಸೈಟ್ಗಳು ಬೇಕು ಅನ್ನೋದು ಬಹಳ ಬೇಡಿಕೆ. ಮನೆ ಕಟ್ಕೋಬೇಕು, ಊರಬ್ಬ ನೆಮ್ಮದಿಯಲ್ಲಿ ನಮ್ಮ ಮನೆಯಲ್ಲೇ ಮಾಡಬೇಕು. ಇನ್ಯಾರ್ದೋ ಮನೆಗೆ ಹೋದ್ರೆ ಒಬ್ಬಟ್ಟು ಕೊಟ್ಟರೆ ಕಷಾಯ ಕೊಡಲ್ಲ, ಕಷಾಯ ಕೊಟ್ಟರೆ ಕಡುಬು ಕೊಡಲ್ಲ. ನಾವೇ ನಮ್ಮ ಮನೆಯಲ್ಲಿ ಊರಬ್ಬ ಮಾಡಬೇಕು ಅನ್ನೋದು, ಮತ್ತೆ ನೆಮ್ಮದಿಯಾಗಿ ರಾತ್ರಿ ಅಲ್ಲಿ ಮಲಗಬೇಕು, ಸೈಟ್ ಬೇಕು ಅನ್ನೋದು. ಅದಕ್ಕೆ ಅಲ್ಲೇಗೆರೆಯಲ್ಲಿ ತಂದಾಯಕನ ದೊಡ್ಡಿಯಲ್ಲಿ 10 ಎಕರೆನ ಹುಡುಕಿದೀವಿ. ಇನ್ನು 2 ತಿಂಗಳಲ್ಲಿ ನಿಮಗೆ ಅಲ್ಲಿ ಸೈಟ್ ಕೊಡುವಂತ ಕೆಲಸವನ್ನ ಈಗಲೇ ಈ ಕೂಡಲೇ ಆರಂಭವನ್ನ ಮಾಡ್ತೀವಿ. ಇನ್ನ ಚಂಡಗಾಲ್ನಲ್ಲೂ 7 ಎಕರೆಯನ್ನ ಹುಡುಕಿದೀವಿ, ಅಲ್ಲೂ ಕೂಡ ಸೈಟ್ ಅನ್ನ ಕೊಡುವಂತ ಕೆಲಸವನ್ನ ಮಾಡ್ತೀನಿ. ನಮ್ಮ ಗಣಗದಲ್ಲೂ 4 ಎಕರೆ ಹುಡುಕಿದೀನಿ, ಅಲ್ಲೂ ಸೈಟ್ ಅನ್ನ ಕೊಡ್ತೀನಿ. ಇನ್ನ ಕೆರಗೋಡಿನಲ್ಲಿ 30 ಸೈಟ್ಗಳನ್ನ ಕೊಡುವಂತ ಕೆಲಸವನ್ನ ಮುಂದಿನ ವಾರ ಮಾಡ್ತೀವಿ. ಅವ್ರ ಹಕ್ಕುಪತ್ರ ರೆಡಿ ಹುಡುಕಿದೀವಿ, ಅದನ್ನ ಕೈಗಾರಿಕೆಗೆ ಮೀಸಲಿಡ್ತೀವಿ. ಅಲ್ಲಿ ಹೆಣ್ಮಕ್ಳಿಗೆ, ಬಡವರಿಗೆ ಅನುಕೂಲ ಆಗುವಂತ ಕಾರ್ಖಾನೆಯನ್ನ ನಮ್ಮ ರಾಜ್ಯ ಸರ್ಕಾರದಿಂದನೇ ತಂದು ಒಂದು ನಾವಲ್ಲಿ ಒಂದಷ್ಟು ಫ್ಯಾಕ್ಟರಿಗಳಿಗೆ ಮಾತಾಡ್ತಾ ಇದ್ದೀವಿ. ಏನು ಗಾರ್ಮೆಂಟ್ಸ್ ಫ್ಯಾಕ್ಟರಿಗಳಿಗೆ ಮಹಿಳೆಯರು ಮೈಸೂರಿಗೋ ಗೆಜ್ಲಗೆರೆಗೆ ಹೋಗ್ತಾರೆ, ನನ್ನ ಕ್ಷೇತ್ರದಲ್ಲಿ ಉಳಿಬೇಕು ಅಂತ. ಈ ತರ ಸಮಸ್ಯೆಗಳು ಯಾರಿಗೋ 8 ಗುಂಟೆ ಅವ್ರಿಗೆ ಸ್ಯಾಂಕ್ಷನ್ ಆಗಿದೆ, 2 ಎಕರೆಲಿರೋದು, 3 ಎಕರೆಲಿರೋದು, 10 ಎಕರೆಲಿರೋದು, ಯಾರಿಗೆ ನೈಜವಾಗಿ ಸರ್ಕಾರದಿಂದ ಸ್ಯಾಂಕ್ಷನ್ ಆಗಿದೆ ಅಷ್ಟು ಜಾಗವನ್ನ ಸರ್ಕಾರ ಯಾವುದೇ ಕಾರಣಕ್ಕೂ ವಶಪಡಿಸ್ಕೊಳ್ಳಲ್ಲ. ಅದು ನಿಮ್ಮದೇ ಜಾಗ. ಅದನ್ನ ಬಿಟ್ಟು 1 ಎಕರೆ ನಿಮ್ಗೆ ಸ್ಯಾಂಕ್ಷನ್ ಆಗಿ 2 ಎಕರೆ ಇರೋದು, 2 ಎಕರೆ ಸ್ಯಾಂಕ್ಷನ್ ಆಗಿ 10 ಎಕರೆ ಇರೋದು ಇದ್ರೆ ಆ ಹೆಚ್ಚುವರಿ ಸರ್ಕಾರಕ್ಕೆ ಸೇರಿದ್ದು. ಸರ್ಕಾರ ಅಂದ್ರೆ ಸಾರ್ವಜನಿಕರದು, ಸಾರ್ವಜನಿಕರು ಅಂದ್ರೆ ಬಡವರದು. ಆ ಬಡವರಿಗೆ ಮಾಡೋ ಕೆಲಸಕ್ಕೆ ಯಾರೇ ಅಡ್ಡಿ ಬಂದ್ರು, ಏನೇ ಬೆದರಿಕೆ ಹಾಕಿದ್ರು ಎದುರ ಗಂಡು ನಾನಲ್ಲ, ಅದು ಬಡವರಿಗೆ ಹಂಚೋದು ಗ್ಯಾರಂಟಿ. ಇಲ್ಲ ಅಂತಂದ್ರೆ 24 ವರ್ಷ ನೀವೆಲ್ಲ ಸೈಟ್ ಇಲ್ಲದೆ ಇಲ್ಲೆಲ್ಲ 24 ವರ್ಷದಿಂದ ಬರೀ ಕೇವಲ 120 ಸೈಟ್ ತಗೊಳ್ಳೋದಕ್ಕೆ ನೀವೆಲ್ಲ ಅಲಿಬೇಕಾಗಿರ್ಲಿಲ್ಲ, ಹೌದಲ್ವಾ? ಅದರಿಂದ ಅದನ್ನ ಯಾವುದು ನಾವು ಯಾವುದು ಯೋಚನೆ ಮಾಡಲ್ಲ. ಯಾರಾದ್ರೂ ಇನ್ನೂ ಒಂದ್ಸರಿ ಹೇಳ್ತೀನಿ, ಯಾರಿಗಾದ್ರೂ ಜಮೀನು ಅವ್ರ ಹೆಸರಲ್ಲಿ ಇದ್ರೆ ಅದನ್ನ ನಾವು ಮುಟ್ಟಲ್ಲ, ಮುಟ್ಟಬಾರ್ದು ಕೂಡ. ಆದ್ರೆ ಸರ್ಕಾರದ ಆಸ್ತಿಯನ್ನ ನೀವು ನಿಮಗೆ ಆಗದೇನೆ ನೀವು ಒತ್ತುವರಿ ಮಾಡ್ಕೊಂಡಿದ್ರೆ ಅದನ್ನ ಮುಲಾಜಿಲ್ದೆ ಬಿಡಿಸಿ ಬಡವರಿಗೆ ಹಂಚುವಂತ ಕೆಲಸವನ್ನ ಮಾಡ್ತೀವಿ. ಈಗ ಮುದ್ದನಘಟ್ಟದಲ್ಲೂ 80 ಎಕರೆ ಜಾಗವನ್ನ ಹುಡುಕಿದೀವಿ. ಅಲ್ಲಿ ಬಡವರಿಗೆ ಕಾರ್ಖಾನೆಯನ್ನ ನಿರ್ಮಾಣ ಮಾಡಿ ಯುವಕರಿಗೆ, ನಿರುದ್ಯೋಗ ಯುವಕರಿಗೆ, ತಾಯಂದ್ರಿಗೆ ಕಾರ್ಖಾನೆಯನ್ನ ಕೊಡುವಂತ ಕೆಲಸವನ್ನ ಶೀಘ್ರದಲ್ಲೇ ಮಾಡ್ತೀವಿ. ಮತ್ತೆ ಇನ್ನೂ 16 ಪಂಚಾಯಿತಿಯಲ್ಲಿ, 10 ಕಡೆ ಪಂಚಾಯಿತಿಯಲ್ಲಿ ಜಾಗ ಹುಡುಕೋದಕ್ಕೆ ನಾವು RIVAಗಳಿಗೆ ಹೇಳಿದೀವಿ. ಅವರು ಶೀಘ್ರದಲ್ಲೇ ವರದಿಯನ್ನ ಕೊಡ್ತೀವಿ ಅಂತ ಹೇಳಿದರೆ ಮಂಡ್ಯ ನಗರದ ಸುತ್ತಮುತ್ತ ಕೂಡ ಮಂಡ್ಯ ನಗರದಲ್ಲಿರುವಂತ ಸ್ಲಂ ನಿವಾಸಿಗಳಿಗೂ ಯಾರಿಗೆ ಮನೆ ಇಲ್ಲ ಅವರಿಗೆ ಕೊಡುವಂತ ಕೆಲಸವನ್ನ ಶೀಘ್ರದಲ್ಲೇ ಮಾಡ್ತೀವಿ. ಮಂಡ್ಯ ನಗರದಲ್ಲಿ ಬಹಳ ವರ್ಷಗಳಿಂದ ಇದ್ದಂತ ಸ್ಲಂ ನಿವಾಸಿಗಳ ಸಮಸ್ಯೆಗಳನ್ನ ಒಂದೊಂದೇ ಹಂತದಲ್ಲಿ ಹೋಗಲಾಡಿಸ್ತೀವಿ. ಮೊದಲು ನಾನು ಶಾಸಕನಾದ ಒಂದೇ ವರ್ಷದಲ್ಲಿ ನ್ಯೂ ತಿಮೇಲ್ ಕಾಲೋನಿಯ 70 ವರ್ಷದ ಸಮಸ್ಯೆಯನ್ನ ಬಗೆಹರಿಸಿ 250 ಹಕ್ಕುಪತ್ರಗಳನ್ನ ಈಗಾಗಲೇ ಮುಖ್ಯಮಂತ್ರಿಗಳನ್ನ ಕರೆದು ಅವ್ರಿಗೆ ಅವರ ಹೆಸರಿಗೆ ವಿತರಿಸಿದ್ವಿ. ಈಗ ಮುಸ್ಲಿಂ ಬ್ಲಾಕ್ನಲ್ಲಿ ಅಲ್ಲಿ ಒಂದು ಸಮಸ್ಯೆ ಇದೆ. ಮಂಡ್ಯ ನಗರದಲ್ಲಿ ಕೆರೆ ಜಾಗದಲ್ಲಿ ಮನೆ ಕಟ್ಟಿಕೊಂಡಿದ್ರೆ ಅದನ್ನ ಬಿಡಿಸೋದಕ್ಕೆ ಆಗದೆ ಇರುವಂತ 2 ಸ್ಲಮ್ಗಳಿದೆ, ಅದು ತಾಂತ್ರಿಕವಾಗಿ ಆಗ್ತಾ ಇಲ್ಲ. ನಾವು ಸರ್ಕಾರಕ್ಕೂ ಕಳಿಸಿದೀವಿ, ಅಲ್ಲೂ ಆಗ್ತಾ ಇಲ್ಲ. ಅದನ್ನ ಏನ್ ಮಾಡ್ಬೇಕು ಅಂತ. ಆದ್ರೆ ಅದನ್ನ ಬಿಟ್ಟು ಇನ್ನೆಲ್ಲ ಸ್ಲಮ್ ನಿವಾಸಿಗಳಿಗೆ RTO ಒಂದು RTO ಏನು ಜಿಲ್ಲಾಧಿಕಾರಿಗಳ ಕಚೇರಿ ಹಿಂದೆ ಇದೆ, ಅಲ್ಲಿನ ಸ್ಲಮ್ ನಿವಾಸಿಗಳು 100 ವರ್ಷದಿಂದ ಹಕ್ಕುಪತ್ರ ಇಲ್ಲ, ಅವ್ರ ಹಕ್ಕುಪತ್ರನೂ ರೆಡಿ ಇದೆ. ಕಾರ್ಯಕ್ರಮ ಮಾಡಿ ಅದನ್ನು ಕೂಡ ವಿತರಣೆಯನ್ನ ಮಾಡ್ತೀವಿ. ಮಂಡ್ಯ ನಗರದಲ್ಲಿ 100-200 ವರ್ಷಗಳಿಂದ ಯಾರ್ಯಾರಿಗೆ ಹಕ್ಕುಪತ್ರ ಇರಲಿಲ್ಲ, ಎಲ್ಲರಿಗೂ ಹಕ್ಕುಪತ್ರ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಈಗ ಮಂಡ್ಯ ತಮಿಳು ಕಾಲೋನಿಯ ಸಮಸ್ಯೆಯನ್ನ ಈ 3ನೇ ತಾರೀಕು ಕೋರ್ಟಲ್ಲಿದೆ. ಅಲ್ಲೊಂದು ದೊಡ್ಡ ಆಸ್ಪತ್ರೆ ಕಟ್ಟಬೇಕು ಅಂತ ಬಹು ದಿನಗಳ ಎಲ್ಲ ಜನರ ಬೇಡಿಕೆ. ಆದ್ರೆ ಅಲ್ಲಿರೋ ನಿವಾಸಿಗಳನ್ನ ಒಕ್ಲೆಪಿಸಿ ಮಾಡೋದಕ್ಕಾಗಲ್ಲ. ಕೋರ್ಟ್ ಏನ್ ಹೇಳುತ್ತೆ ಅದನ್ನ ನಾವು ಪಾಲನೆ ಮಾಡ್ಲೇಬೇಕಾಗ್ತದೆ. ಕೋರ್ಟ್ ಮೇಲೆ ಬಿಟ್ಟಿದೀವಿ. 3ನೇ ತಾರೀಕು ಕೋರ್ಟ್ ಇದೆ. ಕೋರ್ಟ್ ವೆಕೇಟ್ ಮಾಡಿಸಿ ಅಂದ್ರೆ ಅವ್ರಿಗೆ 650 ಮನೆ ಆಲ್ರೆಡಿ ಕಟ್ಟಿ ಕಾಯ್ತಾ ಇದ್ದೀನಿ ಅವ್ರನ್ನ ಅಲ್ಲಿಗೆ ಕೊಡಕ್ಕೆ. ಕೋರ್ಟ್ ಇಲ್ಲಪ್ಪ ಇಲ್ಲೇ ಮುಂದುವರ್ಸಿ ಅಂದ್ರೆ ಅಲ್ಲಿ ಮುಂದುವರ್ಸಲೇಬೇಕಾಗ್ತದೆ. ಇದು ಆ ನಿವಾಸಿಗಳು ಒಪ್ಕೊಂಡಿದ್ದಾರೆ, ಸರ್ಕಾರನೂ ಒಪ್ಕೊಂಡಿದೆ. ಆ ನಿವಾಸಿಗಳು ಏನ್ ಹೇಳ್ತಾರೆ ಆ ಕೆಲಸವನ್ನ ಮಾಡ್ತೀವಿ. ಗ್ರಾಮೀಣ ಭಾಗದ ಎಲ್ಲ ಬಡವರಿಗೂ ಮನೆ ಕೊಡುವಂತ ಕೆಲಸವನ್ನ ಶೀಘ್ರದಲ್ಲೇ ಮಾಡ್ತೀವಿ. ಈಗ ಈ ಹಿಂಗಿದ್ರೆ ನೀವು ಮನೆ ಕಟ್ಟಕ್ಕಾಗಲ್ಲ, ಇದಕ್ಕೆ ಫಾರ್ಮೇಶನ್ ಮಾಡಬೇಕು, ಅದಕ್ಕೆ ದುಡ್ಡು ಹಾಕ್ಬೇಕು. ಇದಕ್ಕೆ SCTP ಇಂದ 50 ಲಕ್ಷ ರೂಪಾಯಿಯನ್ನ ನಾನು ಬಿಡುಗಡೆ ಮಾಡ್ತೀನಿ. ರೋಡು, ಚರಂಡಿ, ನಿಮ್ಗೆ ಏನು ಆರ್ಚ್ ಬೇಕು, ನೀನು 10 ಲಕ್ಷ ಕೇಳ್ತಿದ್ದೆ ಜಗಮಣ, 50 ಲಕ್ಷ ಬಿಡುಗಡೆ ಮಾಡ್ತೀನಿ. 10 ಲಕ್ಷ ಕೇಳಿದೆ ನೀನು ಫಾರ್ಮೇಶನ್ ಮಾಡಕ್ಕೆ, ಈ ಲೇಔಟ್ ಅನ್ನ ಫಾರ್ಮೇಶನ್ ಮಾಡೋದಕ್ಕೆ 10 ಲಕ್ಷ ರೂಪಾಯಿ, 50 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡ್ತೀನಿ. ಚರಂಡಿ, ರಸ್ತೆ, ನೀವು ಏನು ಬಡಾವಣೆ ಆರ್ಚ್ ಮಾಡೋದಕ್ಕೆ SCP ಇಂದ 50 ಲಕ್ಷ ರೂಪಾಯಿನ ಕೂಡಲೇ ಬಿಡುಗಡೆ ಮಾಡಿ ನಿಮಗೆ ಏನ್ ಖಾಸಗಿ ಲೇಔಟ್ ಕಾಣಬೇಕು, ಆಶ್ರಯ ಮನೆ ಅಂದ್ರೆ ಬಡವ್ರ ಮನೆ ತರ ಕಾಣಬಾರ್ದು. ನೀವು ಕೂಡ ಖಾಸಗಿ ಲೇಔಟ್ ಅಲ್ಲಿ ಹೆಂಗಿತ್ತೋ ಆ ರೀತಿ ಕಾಣೋ ರೀತಿ ಇಲ್ಲಿ ಮಾಡೋ ಲೇಔಟ್ ಮಾದರಿ ಲೇಔಟ್ ಆಗ್ಬೇಕು ಕರ್ನಾಟಕದಲ್ಲಿ. ರವಿಕುಮಾರ್ ಬಡವರಿಗೆ ಈ ರೀತಿನೂ ಅಭಿವೃದ್ಧಿ ಮಾಡಿಕೊಟ್ಟವ್ರೆ ಅಂತ ತೋರಿಸ್ಬೇಕು. ಅದಕ್ಕೆ 50 ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡ್ತೀನಿ. ಮತ್ತೆ ಬೂತನೂರಿನ ಆಶ್ರಯ ನಿವಾಸಿ ರವಿಕುಮಾರ್ ಬಡಾವಣೆಗೂ ಕೂಡ 10 ಲಕ್ಷ ರೂಪಾಯಿನ ಇವತ್ತೇ ಬಿಡುಗಡೆ ಮಾಡ್ತಾ ಇದ್ದೀನಿ. ಅವ್ರಿಗೂ ಅಲ್ಲಿ ಚರಂಡಿ ರಸ್ತೆ ಮಾಡೋದಕ್ಕೆ ಉಪಯೋಗ ಆಗೋದಕ್ಕೆ ಬಿಡುಗಡೆ ಮಾಡ್ತಾ ಇದ್ದೀನಿ. ಮತ್ತೆ ವನಗಾನಹಳ್ಳಿಯಲ್ಲಿ ಬಡವರಿಗೆ 1 ಎಕರೆ ಜಾಗವನ್ನ ಅಲ್ಲಿನ ಜನ ಮತ್ತು ನನ್ನ ಸಹಾಯದಿಂದ ಖಾಸಗಿಯಿಂದ ತೆಗೆದು ಮಣ್ಣೊಡೆದು ಅಲ್ಲೂ ನನ್ನ ಹೆಸರೇ ಇಟ್ಟು ಒಂದು ಬಡಾವಣೆಯನ್ನ ಮಾಡಿ 30 ಜನಕ್ಕೆ ಸೈಟ್ ಹಂಚಿದ್ದಾರೆ. ಅದಕ್ಕೂ 5 ಲಕ್ಷ ರೂಪಾಯಿಯನ್ನ ಈ ವೇದಿಕೆಯಲ್ಲೇ ಬಿಡುಗಡೆ ಮಾಡ್ತಾ ಇದೀನಿ. ಅಲ್ಲೂ ಚರಂಡಿ ಎಲ್ಲ ರಸ್ತೆಯನ್ನ ಮಾಡಿ ಆ ನಿವಾಸಿಗಳಿಗೂ ಆಗ್ಲಿ ಅಂತ. ಇದು ನಾನು ಶಾಸಕನಾದ ನಂತರ ಯಾವ ಮುಲಾಜಿಗೂ ಒಳಗಾಗದೆ ಯಾವ ಊರಲ್ಲಿ, ಒಂದು ಊರಿರ್ಲಿ, ಅರ್ಧ ಎರಡು ಊರಿರ್ಲಿ, ಎಲ್ಲಿ ಬಡವರಿದ್ದಾರೆ ಅವರುಗಳಿಗೆ ನಿವೇಶನವನ್ನ ಕೊಡುವಂತ ಕೆಲಸವನ್ನ ಈಗಲೂ ಮಾಡಿದ್ದೀನಿ, ಈಗ ಮುಂದೆನೂ ಮಾಡ್ತೀನಿ. ನಿರಂತರವಾಗಿ ಈ ಕೆಲಸವನ್ನ ಮಾಡಿ ಬಡವರಿಗೆ ಶಾಶ್ವತವಾದ, ನಾವು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀವಿ, ಬದುಕಿರ್ತೀವಿ ಅನ್ನೋದೆಲ್ಲ ಶಾಶ್ವತ.
ನಿನ್ನೆ ಬದುಕಿರೋನು ಇವತ್ತಿರಲ್ಲ, ಇವತ್ತು ಬದುಕಿರೋನು ನಾಳೆ ಇಲ್ಲ. ಆದ್ರೆ ನಾವು ಏನ್ ಮಾಡ್ತೀವಿ ಅನ್ನೋದು ಮಾತ್ರ ಶಾಶ್ವತವಾಗಿ ಉಳಿಯೋದು. ಅದು ಬಡವರ ಪರ ಇರ್ತೀವಿ. ಈಗಾಗಲೇ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ 40 ಕೋಟಿ ರೂಪಾಯಿಯ ಅಧಿಕೃತವಾದ ಕೆಲಸ ನಡೀತಾ ಇದೆ. ನಿಮ್ಮ ಈಗಾಗಲೇ ನೀವು ಆ ರಸ್ತೆಯಲ್ಲಿ ಓಡಾಡ್ತಾ ಇದ್ದೀರಿ. 20 ಕೋಟಿ ರೂಪಾಯಲ್ಲಿ ಏನು ವಿಜೇಂದ್ರಣ್ಣರೇ ಓಡಾಡ್ತಲ್ವಾ? 20 ಕೋಟಿ ರೂಪಾಯಿ ರಸ್ತೆ ಮಾಡಿದೀನಿ. ಈ ರಸ್ತೆಗೆ 80 ಲಕ್ಷ ಆಗಿದೆ, ಟೆಂಡರ್ ಆಗಿದೆ. ಮುಂದಿನ 15 ದಿನದಲ್ಲಿ ಬಂದು ಈ ರಸ್ತೆಯನ್ನು ಮಾಡ್ಕೊಡ್ತೀನಿ. ಇನ್ನ SI ಕೂಡಳ್ಳಿಯಿಂದ ನಿಮ್ಮ ತಂಗ್ಳಿಗೆರೆ ಗೇಟ್ ವರೆಗೂ 11 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದೀನಿ. ಇನ್ನ 2 ತಿಂಗಳು ಅದು ಟೆಂಡರ್ ಆಗ್ಬೇಕು, ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗ್ಬೇಕು. ಇನ್ನೊಂದು 2 ತಿಂಗಳು ಟೆಂಡರ್ ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ನಿಮಗೆ ಹೈವೇ ರೀತಿಯ ರಸ್ತೆಯನ್ನ ಓಡಾಡ್ತಾ ಇದ್ದೀನಿ. ನಿಮ್ಮ ಈ ಭಾಗದ ಎಲ್ಲ ಕನೆಕ್ಟಿಂಗ್ ರಸ್ತೆಗಳು ಕೂಡ ಆಗಿದೆ. ಗುಡಿಗೇನಹಳ್ಳಿ ರಸ್ತೆ ಕಾಮಗಾರಿನೂ ನಡೀತಾ ಇದೆ. ಏನೋ ನಡೀತಾ ಇದೆ ಅಲ್ವಾ? ಇನ್ನ ಈ ಗೇಟ್ ಇಂದ ಚಾಕ್ನಹಳ್ಳಿವರೆಗೆ 6 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ. ಆ ರಸ್ತೆ ಕೂಡ ಆಗ್ತದೆ. ಇನ್ನ ಯಾವುದು ಗೂಳಿಕೊಪ್ಪಲು ರಸ್ತೆ ಆಗ್ತಾ ಇದೆ. ಆಮೇಲೆ ಗೊತ್ತೇನಹಳ್ಳಿ ರಸ್ತೆ ಮುಗಿದಿದೆ. ಚಾಕ್ನಹಳ್ಳಿ ರಸ್ತೆ ಕೂಡ ಆಗಿದೆ. ಈ ಭಾಗದ ಎಲ್ಲ ರಸ್ತೆಗಳು 100, 250 ಮತ್ತೆ ಈ ಮಣ್ಣು ಕಂಡಾಗಿಂದ ಟಾರೆ ಕಂಡಿಲ್ದಿರೋ ರಸ್ತೆಗಳೆಲ್ಲ ಕೂಡ ಮಾಡಿದ್ದೀನಿ. ಬಸರಾಳ್ ಹೋಬಳಿಯ ಅಭಿವೃದ್ಧಿಗೆ ಈಗಾಗಲೇ ಏನೇನ್ ಬೇಕೋ ಎಲ್ಲ ಮಾಡಿದೀವಿ. ಚಾನಲ್ ಅಭಿವೃದ್ಧಿಗೆ 100 ಕೋಟಿ ರೂಪಾಯಿ ವಿನಿಯೋಗಿಸಿ ಎಲ್ಲ ಚಾನಲ್, ಮೊದಲೆಲ್ಲ ನೀವು ರಾತ್ರಿ ಎಲ್ಲ ರೈತರುಗಳು ಚಳಿ ಎಲ್ಲ ಹೋಗಿ ಗದ್ದೆ ಕಟ್ಟಿ ನೀರು ತರಬೇಕಾಗಿತ್ತು. ಇವಾಗ ಏನಿಲ್ಲ. ನಾನು ಬಂದ ಮೇಲೆ ನೆಮ್ಮದಿಯಾಗಿ ಮಲಗಕ್ ದಾರಿ ಮಾಡಿಕೊಟ್ಟಿದ್ದೀನಿ. ಎಲ್ಲ ಚಾನಲ್ ಅಭಿವೃದ್ಧಿ ಆಗ್ತಾ ಇದೆ. ನೀರ್ ಬಂದ ಒಂದೇ ದಿನಕ್ಕೆ ನಿಮ್ಮ ಗದ್ದೆಗಳಿಗೆ, ಹೊಲಗಳಿಗೆ ನೀರ್ ಬರೋ ಕೆಲಸವನ್ನ ನಾನು ಮಾಡಿದ್ದೀನಿ. ಯಾಕೆ ಅಂದ್ರೆ 2 ವರ್ಷದಲ್ಲೇ ನೀವೆಲ್ಲ ಈಗ ರಾತ್ರಿ ಹೊತ್ತು ಯಾರು ನನಗೆ ಗೊತ್ತಿರೋ ನೀವು ನೀರು ಕಟ್ಟಕ್ ಹೋಗ್ತಾ ಇಲ್ಲ. ಚಾನಲ್ ಅಲ್ಲಿ ನೀರು ಸರಾಗವಾಗಿ ಹರಿತಾ ಇದೆ. ಈಗ ಇನ್ನ 100 ಕೋಟಿ ರೂಪಾಯಿ ನಿನ್ನೆ ಫೈನಾನ್ಸ್ ಆರ್ಥಿಕ ಇಲಾಖೆಯಲ್ಲಿ ಸ್ಯಾಂಕ್ಷನ್ ಆಗಿದೆ. ಕ್ಯಾಬಿನೆಟ್ಗೆ ಹೋದ್ರೆ ಆ 100 ಕೋಟಿಯಲ್ಲೂ ಮಂಡ್ಯದ ಎಲ್ಲ ಚಾನಲ್ಗಳು ಅಭಿವೃದ್ಧಿ ಆಗ್ತದೆ. ಕೆಲವರು ಬರೀ ಲೆಕ್ಕ ಕೇಳ್ತಾ ಇದ್ದಾರೆ. 2 ವರ್ಷ ಆಗಿದೆ, 3 ಲಕ್ಷ ಲೀಡ್ ಕೊಟ್ಟು ನೀವು ಗೆಲ್ಸಿದ್ರಿ, ಅವ್ರಿಗೆ ಏನೇನ್ ಕೆಲಸ ಆಗಿದೆ ಲೆಕ್ಕವನ್ನು ಕೂಡ ಕೊಡ್ತೀವಿ. ಮಂಡ್ಯ ವಿಧಾನಸಭಾ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡೋ ಸ್ಥಿತಿಯಲ್ಲಿ ಮೇಲ್ಭಾಗದ ಎಲ್ಲ ರಸ್ತೆಗಳು, ನಮ್ಮ ಶಿವಪುರ ಒಂದೇ ಪಂಚಾಯತಿಗೆ 40 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ವಿ. ಎಲ್ಲ ಚಾನಲ್ ನಾನು ಮರ್ತೋಗಿದೆ, ಇವರೊಂದು 20 ಕೋಟಿ ಕೆಲಸ ನೆನ್ಸೋದು. ಈಗ ಎಲ್ಲ ಚಾನಲ್ ಅನ್ನ ಅಭಿವೃದ್ಧಿ ಆಗುತ್ತೆ. ಗುಡಿಗೇನಹಳ್ಳಿಯ ಕಾವೇರಿ ನಿಗಮದ ಚಾನಲ್ ಅಭಿವೃದ್ಧಿಗೆ 20 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ.
ಅದೇ ಅದೇ ಅವೆಲ್ಲ ಆದ್ರೆ ನೀವ್ ಯಾರು ರಾತ್ರಿ ಹೊತ್ತು ಎಲ್ಲೂ ಕಾಯಂಗಿಲ್ಲ, ಯಾವ ಚಿರತೆ ಕಾಟನೂ ಇಲ್ಲ, ಕಳ್ಳನ್ ಕಾಟನೂ ಇಲ್ಲ, ಪಕ್ಕದ ಏನೋ ಗದ್ದೆ ಕಾಟನೂ ಇಲ್ಲ. ನಿಮ್ಮ ಗದ್ದೆಗಳಿಗೆ ಅಲ್ಲಿ ಚಾನಲ್ ಅಲ್ಲಿ ನೀರಿರ್ತದ, ಅರ್ಧ ದಿನದಲ್ಲಿ ನಿಮ್ಮ ಗದ್ದೆಗಳಿಗೆ ನೀರು ಬರುತ್ತೆ. ಇದು ಶಾಶ್ವತ ಕೆಲಸ. ಇದು ಮುಂದಿನ 50 ವರ್ಷ ನೀವು ಆರಾಮವಾಗಿ ಅನ್ನವನ್ನ ಮನೆಯಲ್ಲಿ ತಿನ್ನೋಕೆ ಮಾಡ್ತಿರುವಂತ ಕೆಲಸ ಇದು. ಈ ಇಷ್ಟು ಆಯ್ತಾ? ಎಸ್, ಎಲ್ಲ ಕೆಲಸಗಳು ಆಗ್ತಾ ಇದೆ. ಇನ್ನೊಂದೇ ನನ್ನ ಹತ್ರ ಬಾಕಿ ಇರೋದು ಬಸರಾಳಿಗೆ ಹೇಮಾವತಿ ನೀರು 250 ಕಿಲೋಮೀಟರ್ ಇಂದ ಬರ್ತಾ ಇದೆ. ಅದಕ್ಕೆ 350 ಕೋಟಿ ರೂಪಾಯಿಯ DPR ಅನ್ನ, ಅಂದ್ರೆ ಎಸ್ಟಿಮೇಟ್ ಅನ್ನ ರೆಡಿ ಮಾಡಿಸಿದ್ವಿ. ಮುಖ್ಯಮಂತ್ರಿನೂ ಕೇಳಿದ್ವಿ, ಆ ಚಾನಲ್ ಅಭಿವೃದ್ಧಿಗೆ ಕೊಡಬೇಕು ಅಂತ. ಅವರು ಕೊಡ್ತೀನಿ ಅಂತ ಹೇಳಿದ್ರೆ, ಅದಾದ ನಂತರ ಶ್ರೀರಂಗಪಟ್ಟಣದಿಂದ ಕಾವೇರಿ ನೀರನ್ನ ಬಸರಾಳಿಗೆ ತರುವಂತದಕ್ಕೆ 1100 ಕೋಟಿ ರೂಪಾಯಿ ಬೇಕು. ಅದಕ್ಕೂ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ರೆ, ಆ ಎರಡು ಕೆಲಸ ಆದ್ರೆ ಬಸರಾಳಿನ ಜನ ಶಾಶ್ವತವಾಗಿ ಕಾವೇರಿ ನೀರನ್ನ ಬಳಸಿ ನಿಮ್ಮ ಬೆಳೆಗಳನ್ನ, ಬರ್ನಾಡ್ ಏನಿದೆ ಆ ನಾಡಿನ ಹೆಸರನ್ನ ಹೋಗಿಸಿ ಫಲವತ್ತಾದ ಭೂಮಿ ಬಸರಾಳು ಅನ್ನೋದನ್ನ ನನ್ನ ಕಾಲದಲ್ಲಿ ಮಾಡಿಕೊಡುವಂತ ಕಮಿಟ್ಮೆಂಟ್ ನನಗಿದೆ. ನಾನು ಮಾಡಿಕೊಟ್ಟೇ ಕೊಡ್ತೀನಿ. ಇನ್ನ ಬೆನ್ನಟ್ಟಿಯಲ್ಲಿ 2 ಎಕರೆ ಜಾಗ ಇದೆ. ಅಲ್ಲೂ ಆ ಭಾಗದ ಬಡವರಿಗೆ ಸೈಟನ್ನ ಕೊಡೋ, ಅಲ್ಲಿ 60 ಎಕರೆ ಇದೆ. ಅದು ಇದೇ ತರ 10 ಗುಂಟೆ ಇರೋದು 20 ಎಕರೆ ಇದೆ. ಇವೆಲ್ಲ ನನ್ನ ಮೇಲೆ ಬಹಳ ಕಣ್ಣಿರುತ್ತೆ. ಯಾರು 2 ಎಕರೆ ಮಾಡ್ಕೊಂಡು 10 ಎಕರೆ ಕೂತಿರ್ತಾನೆ, ಅವೆಲ್ಲ ನೀವೆಲ್ಲ ನನ್ನ ಬೆಂಬಲಕ್ಕೆ ನಿಲ್ಬೇಕು. ಬಡವ್ರ ಪರ ಇರ್ಬೇಕಾದ್ರೆ ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅವರೆಲ್ಲ ನಮ್ಮ ಮೇಲೆ ದಾಳಿಗೆ ಇದಕ್ಕೆ ರೆಡಿ ಇರ್ತಾರೆ. ನೀವೆಲ್ಲ ಬಡವರ ಆಶೀರ್ವಾದ ನನ್ನ ಮೇಲೆ ಇದ್ರೆ ಅವನ್ನೆಲ್ಲ ಎದುರಿಸೋ ಶಕ್ತಿ ದೇವರು ನನಗೆ ಕೊಟ್ಟಿರ್ತಾರೆ. ಮಾಡ್ತೀವಿ, ಅದೆಲ್ಲ ನನಗೇನು ಭಯ ಇಲ್ಲ. ಸರ್ಕಾರಿ ಜಾಗ ಉಳಿಸಿ ನಿಮಗೆ ಅನುಕೂಲ ಆಗುವಂತ ಕೆಲಸವನ್ನ, ಅದೇ ನಾನೇನು ಸೈಟ್ ಮಾಡಲ್ಲ, ನಾನೇನು ಉಳಲ್ಲ, ಇಲ್ಲ ಯಾರಿಗೋ ನನ್ನ ಫ್ಯಾಮಿಲಿ ಹೆಸರಿಗೆ ನಾನೇನು ಬರ್ಸ್ಕೊಳ್ಳಲ್ಲ. ಇದೆಲ್ಲ ಬಡವರಿಗೆ ವಿನಿಯೋಗ ಕೆಲಸ. ಕಮದಳ್ಳಿನೂ ನೋಡಿದ್ದೀನಿ ನಾನು, ಅದನ್ನು ಮಾಡ್ತೀನಿ. ಎಲ್ಲ ಅದನ್ನು ಆಗಿಲ್ಲ ಮಾಡುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ, ಸರ್ಕಾರದ ಮೇಲೆ. ಈ ಬಾರಿಯ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅಲ್ಲೆಗೆರೆಯಲ್ಲಿ ಅವರ ಟೈಮ್ 6ನೇ ತಾರೀಕು ಮುಗೀತದೆ. ಅವರ ಇಲ್ಲಿವರೆಗೂ ಅವ್ರು ಏನು ಅವರ ಪಾಪ ಅವ್ರ ಹತ್ರ ಎಷ್ಟು ಅನುದಾನ ಇತ್ತೋ ಅಷ್ಟು ಅನುದಾನದಲ್ಲಿ ಗ್ರಾಮಗಳನ್ನ ಅಭಿವೃದ್ಧಿ ಮಾಡಿದ್ದಾರೆ. ನಿಮ್ಮ ಆಶೀರ್ವಾದ ಅವ್ರಿಗೆ ಸದಾ ಇರ್ಲಿ. ಅವರು ಕೂಡ ಶಕ್ತಿ ಮೀರಿ ನಿಮಗೆ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ.
ಏನು ಸರ್ವೇ ಸಾಮಾನ್ಯ ಅಧಿಕಾರದಲ್ಲಿ ಇದ್ದವ್ರಿಗೆ ಬಯಸ್ಕೊಳ್ಳುವಂಥದ್ದು ಅದು ಸರ್ವೇ ಸಾಮಾನ್ಯ. ಅದನ್ನ ನೀವು ನನ್ ಮೌಲ್ಯ ಆಗಿಲ್ಲ ಇದು ಪಾಪ ಅವ್ರಿಗೂ ಕೂಡ ಎಷ್ಟು ಫಂಡ್ ಬಂದಿತ್ತು ಅಷ್ಟು ಮಾಡಿದ್ದಾರೆ. ನಾನ್ ಬಂದ ಮೇಲೆ ಸ್ವಲ್ಪ ಹಳ್ಳಿಗಳಿಗೆ ಫಂಡ್ ಜಾಸ್ತಿ ಆಯ್ತು. ಈಗ ಕರಿಯಪ್ಪ ಕೇಳಿದ್ರು, ನನ್ನ ವಾರ್ಡ್ಗೆ 50 ಲಕ್ಷ ಬಿಡುಗಡೆ ಮಾಡಿದ್ರೆ ನಿಮ್ಮ ಕೈ ಮುಗಿತೀನಿ, ಇನ್ನು 50 ಲಕ್ಷ ಬಿಡುಗಡೆ ಮಾಡಿ. ಅದನ್ನ ಆಯ್ತು, ಬರೋವಾರ ಬರ್ತೀನಪ್ಪ, 50 ಲಕ್ಷ ಬಿಡುಗಡೆ ಮಾಡ್ತೀನಿ, ಬರೋವಾರ ಬರ್ತೀನಿ, ಪೂಜೆ ಮಾಡ್ಕೊಡ್ತೀನಿ, ಆ ಕೆಲಸ ಮಾಡು ಅಂತ ಹೇಳಿದೆ. ಮೊನ್ನೆ ಅಲ್ಲೆಗೆರೆ ದಲಿತ ಕಾಲೋನಿಯಲ್ಲಿ 25 ಲಕ್ಷ ಬಿಡುಗಡೆ ಮಾಡಿದ್ರೆ ಅದನ್ನು ಎಲ್ಲಿ ನಮ್ಮ ಶಿವರಾಮಣ್ಣ ಆಚೆ ಅವರ ಎಲ್ಲಿ 25 ಲಕ್ಷ ಬಿಡುಗಡೆ ಮಾಡಿದ್ರೆ ಅದನ್ನು ಪೂಜೆ ಮಾಡ್ಕೊಡ್ತೀನಿ. ಬೆಸರು ಕೊಪ್ಪಳಿಗೂ 25 ಲಕ್ಷ ಬಿಡುಗಡೆ ಮಾಡಿದ್ದೀನಿ, ಅದನ್ನು ಬರೋವಾರ ಬಂದು ಪೂಜೆ ಮಾಡ್ಕೊಡ್ತೀನಿ. ನಿಮ್ಮೆಲ್ಲ ಸಮಗ್ರ ಅಭಿವೃದ್ಧಿ ನಮ್ದು ಇದು 2.5 ವರ್ಷಕ್ಕಾಗಿರೋದು, ಇನ್ನೂ 2.5 ವರ್ಷ ಅಭಿ ಪಿಕ್ಚರ್ ಬಾಕಿ ಏನಂಗೆ ಇನ್ನೂ ಇದೆ. ಇನ್ನಷ್ಟು ಅಭಿವೃದ್ಧಿ ಕೆಲಸಗಳು ಮಾಡೋಣ. ಅಭಿವೃದ್ಧಿಯನ್ನ ಸಹಿ ಸೇರಿರೋರು ಟೀ ಅಂಗಡಿ ಮುಂದೆ, ಕಾಫಿ ಅಂಗಡಿ ಮುಂದೆ, ಮರಗಳ ಕೆಳಗೆ ಏನ್ ಕತೆ, ಏನ್ ಸ್ಟೋರಿ, ಏನ್ ಸುಳ್ಳು ಹೇಳಿದ್ರು ಕೂಡ ಜನ ನಿಮ್ಮನ್ನ ನಂಬಲ್ಲ. ಅಭಿವೃದ್ಧಿ ಮಾತ್ರ 80 ವರ್ಷದಿಂದ ನೀವು ಮಾಡಬೇಕಾಗಿತ್ತು. ನಿಮ್ಮನ್ನು MLAಗಳನ್ನಾಗಿ ಮಾಡಿದ್ರು, ನಿಮಗೂ ಅಧಿಕಾರ ಕೊಟ್ಟಿದ್ರು, ನಿಮಗೂ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ರು. ನೀವು ಮಾಡಬೇಕಾಗಿತ್ತು, ಮಾಡಿಲ್ಲ. ಈಗ ನಾವು ಬಂದ ಮೇಲೆ ಇನ್ನಷ್ಟು ಅಭಿವೃದ್ಧಿ ಸಂತೆ ಮಾಡೋ ಜಾಗನ ಬಿಡ್ಸೋಣ, ಮಾಡುವಂತ ಕೆಲಸವನ್ನ ಆಯ್ತು. 80 ವರ್ಷದಿಂದ ಸಂತೆ ಮಾಡೋ ಜಾಗ ಬೇರೆಯವ್ರ ಹೆಸರಲ್ಲಿ ಇತ್ತು, ಅದನ್ನ ತೆಗೆದು ಈಗ ಪಂಚಾಯತಿ ಹೆಸರಿಗೆ ಮಾಡಿಕೊಟ್ಟಿದ್ದೀನಿ. ಆ ಜಾಗ ಕಳ್ಕೊಂಡವ್ರು ನನ್ನ ಮೇಲೆ ವಿರುದ್ಧ ಇರ್ತಾರೆ, ಜಾಗ ತಗೊಂಡವ್ರು ನೀವು ನಮ್ಮ ಪರ ಇರ್ಬೇಕು, ಅದು ಅರ್ಥ ಮಾಡ್ಕೊಳ್ಳಿ. ಈ ರಸ್ತೆ ಮಾಡಿದಾಗ ನನಗೇನಾಗೈತಿ, ಒಂದು ನನಗೆ ಅರ್ಥ ಇರೋ ಈ ಮಂಡ್ಯದಲ್ಲಿ ರಾಜಕಾರಣ ಒಂದು ಗೊತ್ತಿದೆ, ಅಸೂಹೆ ಮತ್ತು ಹೊಟ್ಟೆ ಕಿಚ್ಚಲ್ಲಿ ಜನ ಸೋಲ್ತಾರೆ. ಇಲ್ಲಿ ಬೇರೆ ಕಡೆ ಎಲ್ಲ 8 ಸರಿ 10 ಸರಿ ಪಂಚಾಯತಿ ಮೆಂಬರ್ನು ಗೆಲ್ಲಿಸ್ತಾರೆ, MLA ಗೆಲ್ಲಿಸ್ತಾರೆ. ಇಲ್ಲಿ ಒಂದ್ಸರಿ ಎರಡು ಸರಿಗೆ ದಬಾಕ್ತಾರೆ. ಏನಂದ್ರೆ ಅಸೂಹೆ, ಹೊಟ್ಟೆ ಕಿಚ್ಚು. ಅವನು ಇವ್ರ ಮಗ ಹಿಂಗಾಗ್ಬಿಟ್ಟಲ್ಲ ಅಂತ ಹೊಟ್ಟೆ ಕಿಚ್ಚಿಗೆ ಊಟ ಹಾಕೋದು, ಇದನ್ನು ಬಿಡಬೇಕು. ಈಗ ಈ ರಸ್ತೆ ಮಾಡ್ಬೇಕಾದ್ರೆ ಯಾರೋ ಇಬ್ಬರದು ಜಾಗನ ನಾವು ಬಿಡಿಸ್ಲೇಬೇಕಾಗ್ತದೆ. ಜಾಗ ಬಿಟ್ಟು ನನ್ನ ಮೇಲೆ ಆರ ಹಿಡ್ಕೊಂಡು ನಿಂತಿರ್ತಾನೆ ಎಲೆಕ್ಷನ್ ದಿನ. ಜಾಗದಲ್ಲಿ ನೀವು ಓಡಾಡೋರು, ನೀವೇನ ರಸ್ತೆ ಚೆನ್ನಾಗಾಯ್ತು ಅಂತ ನೀವು ನನ್ನ ಪರ ಇರಲ್ಲ. ಇದು ಮಂಡ್ಯದಲ್ಲಿ ನಾನು ಅರ್ಥಕೊಂಡಿರುವಂತ ಮ್ಯಾಥಮೆಟಿಕ್ಸ್. ಈ ರಸ್ತೆ ಚೆನ್ನಾಗಾದ್ರೆ, ಈ ಹಳ್ಳ ಬಿದ್ದ ರಸ್ತೆಯಲ್ಲಿ ನೀವು ಓಡಾಡ್ಬೇಕಾದ್ರೆ ಎಕ್ಸಾಂಪಲ್ ದಿನಕ್ಕೆ 100 ರೂಪಾಯಿ ಪೆಟ್ರೋಲ್ ಖಾಲಿ ಆದ್ರೆ ತಿಂಗಳಿಗೆ 3,000 ಖರ್ಚಾಗುತ್ತೆ. ಈ ರಸ್ತೆ ಆದ್ಮೇಲೆ ಚೆನ್ನಾಗಿ ಹೋದ್ರೆ 50 ರೂಪಾಯಿ ಖರ್ಚಾಗುತ್ತೆ. ಅಂದ್ರೆ 1,500 ನೀವು ಉಳೀತು. ಅದು ರವಿಕುಮಾರ್ ತಾನೇ ಉಳಿದಿದ್ದು. ಇದನ್ನ ಅರ್ಥ ಮಾಡ್ಕೋಬೇಕು ಜನ. ರಸ್ತೆ ಮಾಡೋದು ನಿಮಗೋಸ್ಕರ, ಸ್ಮಶಾನಗಳು ಮಾಡೋದು ಜನಗಳಿಗೋಸ್ಕರ, ಆಶ್ರಯ ಮನೆಗಳು ಮಾಡೋದು ನಿಮಗೋಸ್ಕರ, ಯಾರನ್ನೋ ಎದುರಾಕೊಳ್ಳೋದು ನಿಮಗೋಸ್ಕರ. ಈಗ ಅಲ್ಲೇಗೆರೆ ರಸ್ತೆ ಮಾಡ್ಬೇಕು, ನಾನು ಯಾರನ್ನೋ ಇಬ್ಬರು ಎದುರಾಕೊಳ್ಳೇಬೇಕಲ್ಲ. ಎದುರಾಕೊಂಡ ನನ್ನ ಮೇಲೆ ವಿರುದ್ಧ ಮಚ್ಚಿಡ್ಕೊಂಡು ನಿಂತಿರ್ತಾನೆ. ರಸ್ತೆ ಮಾಡಿದ್ರೆ ನೀವು ಓಡಾಡೋದು, ಏನೋ ಮಾಡ್ದ ಬಿಡು, ಅವ್ನಿಗೇನು MLA ಮಾಡಿದ್ರೆ ಮಾಡಿದ್ರೆ ಯಾರು ನಮ್ ಚೀಟಿಗೆ ಮಾಡಿದ್ರೆ ಯಾರು ಮಾಡ್ದ ಅಂತ ಅನ್ಕೋತೀವಿ. ಆದ್ರೆ ಯಾಕೆ 15 ವರ್ಷ ಆದ್ರಿಂದ ರಸ್ತೆ ಆಗಿರ್ಲಿಲ್ಲ? ಯಾಕೆ ನಿಮ್ಮ ಅಲ್ಲೆಗೆರೆ ಇದು ಏನು ತಂದಾಯ್ಕೊಂಡು ದೊಡ್ಡಿ 100 ವರ್ಷ, 100 ವರ್ಷ, ಎಷ್ಟು 100 ವರ್ಷ ಆಗಿತ್ತು ತಂದಕೊಂಡದ್ದು ರಸ್ತೆ ಆಗಿ. ಆ ರಸ್ತೆ ಮಾಡಿ ನೋಡಕ್ ಹೋಗಿದ್ದು ಯಾರೋ ಒಮ್ಮೆ ಈ ಮೋರಿ ಮಾಡ್ತಾರ ಅಂತಾರೆ. ಅಲ್ಲಮ್ಮ, 100 ವರ್ಷದಿಂದ ರಸ್ತೆ ಮಾಡಿದ್ರೆ ಅವಾಗ ಕೇಳಲ್ಲಮ್ಮ ಅಂದ್ರೆ ಹಿಂಗೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. 100 ವರ್ಷ ಆದ್ಮೇಲೆ ರಸ್ತೆ ಆಗಿದೆ ಅಂದ್ರೆ ನಾನೇ ಓಡಾಡೋದು, ನನ್ನ ಮಕ್ಕಳೇ ಓಡಾಡೋದು, ಇದನ್ನ ರವಿಕುಮಾರ್ ಮಾಡಿಕೊಟ್ಟಿರೋದು. ಅವ್ರಿಗೆ ಆಶೀರ್ವಾದ ಮಾಡಬೇಕು ಅನ್ನೋ ಭಾವನೆ ನಿಮ್ಮಲ್ಲಿ ಇರಬೇಕು ಅಂತ ಹೇಳಿ ಸುದೀರ್ಘವಾಗಿ ಮಾತಾಡಿದೀನಿ. ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿದೆ. ಪಂಚಾಯಿತಿಯವರು ಇವತ್ತಿನ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ನಮ್ಮ ಮುಖಂಡರು, ನಮ್ಮ ಪಂಚಾಯಿತಿ ಸದಸ್ಯರು ಎಲ್ಲ ಮಾಡಿದರೆ. ನಮ್ಮ ಶಂಕರಲಿಂಗಣ್ಣ ಬಹಳ ಅಚ್ಚುಕಟ್ಟಾಗಿ ಸ್ವಾಗತವನ್ನ, ನಿರೂಪಣೆಯನ್ನ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಬಡವರ ಪರ ನಮ್ಮ ಸರ್ಕಾರ, ನಾನು ಇರ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.
ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.